ಆಂಟಿ piracy ಟೀಮ್ ಇತ್ತು ಅಂದ್ರೆ ಅದ್ರ ಕೆಲಸ ಬರೀ ಡಿಲೀಟ್ ಮಾಡೋದು ಅಷ್ಟೇ. ಇದನ್ನ ಎಲ್ಲಿಂದ ರೂಟ್ ಕಾಸಲ್ಲಿ ಇವರು ತೆಗಿತಾ ಇದ್ದಾರೆ, ಇದನ್ನೆಲ್ಲ ನಾವು ಮಾಡಿ ಇದನ್ನ ತೆಗೆದಾಕ್ತಿಲ್ಲ ಅಂತಂದ್ರೆ ಇವತ್ತಿಗೆ ಒಂದು ಸ್ಟೇಜಿಗೆ ನಾವು ಬಂದಿದ್ದೀವಿ ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ಸರ್ ಆಗಿರ್ಬೋದು, ಫಿಲಮ್ ಇಂಡಸ್ಟ್ರಿ ಆಗಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿ ಇವ್ರನ್ನ ಟ್ರ್ಯಾಕ್ ಡೌನ್ ಮಾಡ್ಕೊಂಡು ಇವತ್ತಿಗೆ ಸಿಕ್ಕಿದ್ದಾರೆ. ಸೊ ಇದು ಕಂಟಿನ್ಯೂಸ್ ಪ್ರೋಸೆಸ್ ಆಗಿದ್ದ ಕ್ಯಾನ್ಸರ್ ತರ ಕಂಟಿನ್ಯೂಸ್ ಪ್ರೋಸೆಸ್ ಆಗಿ ಇದನ್ನ ನಾವು ತೆಗೆದಾಕ್ತಿಲ್ಲ ಅಂದ್ರೆ ಕನ್ನಡ ಇಂಡಸ್ಟ್ರಿ ಇದ್ರ ಉಳಿಯೋದು ಕಷ್ಟ. ಸೊ ಇವ್ರದ್ದು ಎಲ್ಲ ಲೊಕೇಶನ್ ಸಿಕ್ಕಿತ್ತು, ಮತ್ತೆ ರಾಜಾರೋಷವಾಗಿ ಇನ್ಸ್ಟಾಗ್ರಾಮಲ್ಲಿ ನಮ್ ಮಾರ್ಕೆಟಿಂಗ್ ಮಾಡ್ತಾ ಇದ್ರು, ಫೇಸ್ಬುಕ್ ಅಲ್ಲಿ ಹಂಗೆ ಮಾರ್ಕೆಟಿಂಗ್ ಮಾಡ್ತಾರೆ. ಇವ್ರದ್ದು ಕಂಟಿನ್ಯೂಸ್ ನಾವು ಸತತ ಎರಡು ತಿಂಗಳಿಂದ ಇವ್ರು ಫಾಲೋ ಮಾಡಿ ಇವ್ರು ಎಲ್ಲ ಟ್ರ್ಯಾಕ್ ಡೌನ್ ಮಾಡಿದಾಗ ಇವಾಗ ನಮಗೆ ಒಂದು ಟೀಮ್ ಅನ್ನೋದು ಸಿಕ್ಕಿದೆ. ಇದೇ ತರ ಇನ್ನ ಎಷ್ಟೋ ಟೀಮ್ ಇದೆ, ಅಂಡ್ ಐನೂರು ಜನ ಟೀಮ್ ಏನಾಗುತ್ತೆ, ಇವ್ರನ್ನ ಯಾರನ್ನು ನಾವೊಂದಂತೂ ಡಿಸೈಡ್ ಮಾಡಿದೀವಿ ಸರ್ ಸಪೋರ್ಟ್ ಇಂದ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಇಂದ.
ಐನೂರು ಜನ ಇದ್ದಾರೆ,
ಯಾವುದೇ ಕಾರಣಕ್ಕೂ ಯಾರು ಡೌನ್ಲೋಡ್ ಮಾಡ್ತಿದ್ದೀರಾ, ಯಾರು ಫಾರ್ವರ್ಡ್ ಮಾಡ್ತಾ ಇದ್ದೀರಾ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ಲಿಂಕ್, ಈ ಮೂವಿ ಲಿಂಕು ಬಯೋಲಿದೆ, ಇದನ್ನ ನಿಮ್ಮನ್ನ ನಾವು ಖಂಡಿತ ಬಿಡೋದಂತೂ ಮಾತೇ ಇಲ್ಲ.
ಎಲ್ಲರೂ ಜೈಲ್ಗೆ ಹೋಗ್ತಾರೆ.
ಡೌನ್ಲೋಡ್ ಮಾಡಿ ಇನ್ನ ಯಾರು ಫಾರ್ವರ್ಡ್ ಮಾಡ್ತಾ ಇದ್ದೀರಾ ಆ ರೆಕಾರ್ಡು ಟ್ರ್ಯಾಕ್ಗಳು ಇದೆ, ಅವರು ಎಲ್ಲಾರು ಇದೇ ರೀತಿ ಎಲ್ಲರೂ ಸೇರ್ಬೇಕಾಗುತ್ತೆ. ಕಠಿಣವಾಗಿ ಮೂರು ವರ್ಷ ಏನು ಶಿಕ್ಷೆ ಆಗುತ್ತೆ ಅದನ್ನ ಕೊಡಿಸೋವರೆಗೂ ಅಂತೂ ಬಿಡಲ್ಲ ನಾವ್ಯಾರು.
ಅಂದ್ರೆ ಈಗ ಒಂದು ಒಂದು ಹೊಸ ಅಮೆಂಡ್ಮೆಂಟ್ ಆಗಿದೆ. ಇದು ಮಾಹಿತಿಗೋಸ್ಕರ ನಾನು ಹೇಳ್ತೀನಿ. ಯಾವ ನಿರ್ಮಾಪಕರು ತಮ್ಮ ಸಿನಿಮಾನ ಆನ್ಲೈನಲ್ಲಿ ಕಳ್ತನಕ್ಕೆ ಒಳಗಾಗಿ ಅವ್ರ ಲೈಫ್ ಹಾಳಾಗೋಗಿದೆ, ಅವರು ಕಂಪ್ಲೇಂಟ್ ಮಾಡಿದಾಗ ನಮ್ಮ ಕರ್ನಾಟಕಕ್ಕೆ ಒಬ್ಬರು ನೋಡಲ್ ಆಫೀಸರ್ನ ಕೊಟ್ಟಿರ್ತಾರೆ. ನಾವು ಇನ್ ಡೀಟೇಲ್ ನೋಡಲ್ ಆಫೀಸರ್ಸ್ಗೆ ಕಂಪ್ಲೇಂಟ್ ಮಾಡಿ ಆಸ್ ಪರ್ ನಾರ್ಮ್ಸ್ ನಾವು ಹೋದಾಗ ಯಾರ್ಯಾರು ಕಳ್ತನ ಮಾಡ್ತಿದ್ದಾರೆ ಕಡ್ಡಾಯ ಮೂರು ವರ್ಷ ಜೈಲು, ತಪ್ಸ್ಕೊಳಕ್ಕಾಗೋದಿಲ್ಲ. ಅದನ್ನು ಹೆಮ್ಮೆಯಿಂದ ಹೇಳ್ತೀನಿ. ಈ ಸರ್ಕಾರದಲ್ಲಿ, ರಾಷ್ಟ್ರ ಸರ್ಕಾರದಲ್ಲಿ ತಪ್ಸ್ಕೊಳಕ್ಕಾಗೋದಿಲ್ಲ. ಮೂರು ವರ್ಷ ಜೈಲಾಗುತ್ತೆ, ಖಂಡಿತ ಜೈಲಾಗುತ್ತೆ. ಫಾರ್ವರ್ಡ್ ಮಾಡೋರು ಮತ್ತೆ ಅದನ್ನ ಡೌನ್ಲೋಡ್ ಮಾಡೋರಿಗೆ ನಾನು ಬಹಳ ವಿನಯಪೂರ್ವಕವಾಗಿ ನಿಮ್ಮ ಒಬ್ಬ ಹಿರಿಯ ಅಣ್ಣನಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ಮಾಡಬೇಡಿ ಇದನ್ನ. ತುಂಬಾ ದೊಡ್ಡ ದ್ರೋಹ. ನೀವೇನಾದ್ರು ಕಷ್ಟಪಟ್ಟು ಯಾವ್ದಾದ್ರು ಒಂದು ವ್ಯವಹಾರ ಮಾಡಿರ್ತೀರಿ, ಏನೋ ಒಂದು ದುಡ್ಡು ಇಟ್ಕೊಂಡಿರ್ತೀರಿ, ಯಾರಾದರೂ ನಿಮಗೆ ಫ್ರಾಡ್ ಮಾಡಿ ಆನ್ಲೈನಲ್ಲಿ ಕಳ್ತನ ಮಾಡ್ಬಿಟ್ಟಾಗ ನಿಮಗೆ ದುಃಖ ಆಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮಗೂ ಆಗುತ್ತೆ. ಇದು ಹೇಗೆ ಅಂದರೆ ಹೇಳಕ್ಕೆ ಅಸಾಧ್ಯವಾದಂಥ ನೋವಾಗ್ತದೆ ಸ್ನೇಹಿತರೆ. ಈಗ ಅವನು ಯಾರು ಸಿಕ್ಕಿದ್ದಾನೆ ಕಾನೂನು ಪ್ರಕಾರ ನಾವು ಅವನ್ನ ಈಗ ತೋರಿಸೋಂಗಿಲ್ಲ ಲೈವಲ್ಲಿ. ಅವನು ಆಲ್ರೆಡಿ ಈ ಸ್ಟೇಷನಲ್ಲಿ ಇದ್ದಾನೆ, ಅವನಿಗೆ ಇಂಟ್ರಾಗೇಟ್ ಮಾಡಿದ್ದಾರೆ. ನೀವು ನಂಬಲ್ಲ, ಅವನ ಅಕೌಂಟಲ್ಲಿ ಎಷ್ಟಿತ್ತು ಸರ್ ಡಾಲರ್ಸಲ್ಲಿ ದುಡ್ಡು?
ತೌಸಂಡ್ ನೈನ್ ಹಂಡ್ರೆಡ್ ಡಾಲರ್ಸ್ ಇತ್ತು ಡಾಲರ್ಸ್.
ತೌಸಂಡ್ ನೈನ್ ಹಂಡ್ರೆಡ್ dollars ಅಂದರೆ almost one lakh seventy thousand ಇದೆ. ಇಂಥವ್ರು ಇಂಟು ಫೈವ್ ಹಂಡ್ರೆಡ್ ನೀವು ಕೌಂಟ್ ಮಾಡಿ. ಈ ಥರ ಎಲ್ಲ ಕಳ್ತನ ಮಾಡಿದವ್ರು ಎಲ್ಲರೂ ಕೂಡ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಬಿಟ್ಟು ಎಲ್ಲರಿಗೂ ಬಿಟ್ಟು ಸಿನಿಮಾನ ತೋರಿಸ್ಬಿಟ್ಟು ಎಲ್ಲರಿಗೂ ಒಂದು ಮೂಡ್ ಬಂದ್ಬಿಟ್ಟಿದೆ, ಏನು ಕನ್ನಡ ಸಿನಿಮಾ ಓಡಲ್ಲ, ಕನ್ನಡ ಸಿನಿಮಾ ಓಡಲ್ಲ, ಕನ್ನಡ ಸಿನಿಮಾ ನೋಡಲ್ಲ, ಅದು ಹೆಂಗ್ ನೋಡ್ತಾರೆ, ನಿಮ್ಮ ಪಿಕ್ಚರ್ ಚೆನ್ನಾಗಿಲ್ಲ.
ಇನ್ನೊಂದು ವಿಷಯ ಸರ್, ಅವನ ಅಕೌಂಟಲ್ಲಿ ಸಿನಿಮಾ ರಿವ್ಯೂ ಮಾಡೋಕ್ಕೂ ಒಂದು ಅಕೌಂಟ್ ಇದೆ.
ಹಾಂ ಹಾ, ಸಿನಿಮಾ ರಿವ್ಯೂ ಮಾಡೋ ಅಕೌಂಟ್ ಇಟ್ಟಿದ್ದಾನಂತೆ ಅವನು. ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ಅವನು ದುಡ್ಡು ಕೊಟ್ಟರೆ ಅದನ್ನು ಹೇಳ್ತಾನಂತ ಅವನು. ಸೊ ಹೀಗೆ ಹೇಳಿ ಹೇಳಿ ಇವತ್ತೆಲ್ಲ ಯಾರು ನೋಡ್ರಿ, ಹೊರ ರಾಜ್ಯದವ್ರು ಯಾರೂ ಬಂದಿಲ್ಲ, ಎಲ್ಲ ನಮ್ಮ ಕನ್ನಡದ ಮಕ್ಕಳೇನೆ. ಈಗ ಅವ್ನು ಸಿಕ್ಕಾಕೊಂಡಿರೋನು ಬಂದು ಇದು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವನು, ಹಾಂ B mechanical second year ಮಾಡ್ತಿರೋ ಹುಡುಗ ಅವನು. ಅವನು ಇಂಥ ವಿದ್ಯಾವಂತರೇ ಇವತ್ತು ಇಂಥ ಒಂದು ಕೆಟ್ಟ ಚಾಳಿಗಳಿಗೆ ಹಿಡಿದು ಬಿಟ್ರೆ ಹೆಂಗ ಆಗ್ತದಪ್ಪ? ಸುಮ್ಮನೆ ನೀವೆಲ್ಲ ನನಗೆ ತುಂಬ ದುಃಖ ಆಗೋದೇನು, ಪಾಪ ಸಿನಿಮಾ ಮಾಡಿಬಿಟ್ಟು ಯಾರೋ ಇತ್ತೀಚೆಗೆ ಒಬ್ಬ ನಟ ಹತ್ತಿದ್ದು ನೋಡಿ ನಂಗೆ ಭಾಳ ಬೇಜಾರಾಯ್ತು. ಎಂಥ ಒಂದು ದೌರ್ಭಾಗ್ಯ ದಿನ ನೋಡ್ತಾ ಇದೀವಿ ನಾವು, ಈ ಥರ ಸಿನಿಮಾ ಮಾಡಿ ಅಳುವಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಹಾಗಾಗಿ I promise every one, ಇದೆಲ್ಲ ಸರಿ ಹೋಗೋವರೆಗೂ ನನ್ನನ್ನು ಯಾರೂ ಕರಿಬೇಡಿ, ನನ್ಗೆ ಇಷ್ಟನೇ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳ್ಬಿಡಿ. ನಾವು not working. ತುಂಬ ಬೇಜಾರಾಗಿದೆ ಮನಸ್ಸಿಗೆ, ನನ್ನಂತೆ ಅನೇಕರಿಗೆ. ಇವತ್ತು ಯಾವ ಮಟ್ಟಕ್ಕೆ ರಾಕ್ಲೈನ್ ಅಂತ ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಗೊತ್ತಾ, ಇವತ್ತು ಸಿನಿಮಾ ಮಾಡಿಲ್ಲ ಅಂದ್ರೆ ಅದೇ ನಮ್ಮ ಲಾಭ ಅಂತ ಹೇಳ್ತಾರೆ. ಈ ಥರ ಆಗಿದೆ ಇವತ್ತೆಲ್ಲ, ಅಮಾಯಕರುಗಳು ಎಲ್ಲ ಬಂದು ಮಾಡಿ ಸಿಕ್ಕಾಕೊಂಡು ಈ ಥರ ಎಲ್ಲ ಆಗ್ತಿದೆ. ಹಾಗಾಗಿ ನಮಗೆ ಬೇರೆ ನಮ್ಮ ತಂದೆ ತಾಯಿನ ನೀವು ಶ್ರೇಷ್ಠ. ನಾನು ಹೇಳ್ತೀನಿ ಕೇಳಿ, ನಿಮಗೆ ನನ್ನ ಗುಣ ಗೊತ್ತು, ನಾನು ಯಾವ ರೀತಿ ನೇರವಾಗಿ ಮಾತಾಡ್ತೀನಿ ಗೊತ್ತು. ನಾನು ಸತ್ಯ ಇದ್ರೆ ಮಾತ್ರ ಬರ್ತೀನಿ, ಇಲ್ಲ ಅಂದರೆ ನಾನು ಬರೋದಿಲ್ಲ. ನಂದೇ ಬೇರೆ ಲೈಫು ನಂದು. ನಂಗೆ ತುಂಬ ನೋವಾಗಿದೆ, ಯಾಕಂದರೆ ಒಂದಲ್ಲ ಎರಡಲ್ಲ ನಲವತ್ತು ವರ್ಷ ನಾನು ಸಿನಿಮಾ ರಂಗದಲ್ಲಿ ಅನ್ನ ತಿಂದಂಥ ಮನುಷ್ಯ ನಾನು. ಹಾಗಾಗಿ ಅವನ ಮುಖನ ತೋರಿಸ್ಬಾರ್ದಂತೆ, ಅದು ಕಾನೂನು. ನಾಳೆ ಒಂದು ಮಾಧ್ಯಮದ ಮುಂದೆ ಆತನ ಕರ್ಕೊಂಡ್ಬರ್ತಾರೆ. I think ಹನ್ನೊಂದು ಗಂಟೆಗೆ ನಾಳೆ ಡಿ ಸಿ ಪಿ ನಾರ್ತ್ ಅವರು ನ್ಯಾಮಗೌಡರು ಅವರ ಆಫೀಸಲ್ಲಿ ಅವನನ್ನು ಕರ್ಕೊಂಬರ್ತಾರೆ. ಈ ಥರ ಸುಮಾರು ನಾನ್ನೂರಿಂದ ಐನೂರು ಜನ ಈಗ ಆನ್ಲೈನಲ್ಲಿ ರೆಡಿ ಇದ್ದಾರೆ. ಆ ನನ್ನ ಬ್ರದರ್ಸ್ಗಳಿಗೂ ಹೇಳ್ತಾ ಇದ್ದೀನಿ, be careful, yeah will come, ನಾವು ಟ್ರೇಸ್ ಮಾಡ್ತೀವಿ. ತುಂಬ ಕಷ್ಟ ಇದೆ. ನಾವು ಇಲ್ಲಿ ಏನಾಗಿದೆ, ಇದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ, ಏನೋ ಆಗಿದೆ, ಏನೋ ಮಾಡ್ತಾರಂತೆ ನೋಡ್ತಾರಂತೆ ಅಂತ. ನಾವು ಯಾವ ಮಟ್ಟಕ್ಕಿದ್ದೀವಿ ಅಂದರೆ ಕಡೇ ಮನುಷ್ಯನವರೆಗೂ ಹೋಗೋಣ, ನನಗೂ ಬೇಜಾರಾಗಿದೆ, ಅಟ್ಲೀಸ್ಟ್ ಈ ಥರ ಆದ್ರೂ ಒಂದು ಸಣ್ಣ ಸೇವೆ ಮಾಡೋಣ ನಮ್ಮ ನಿರ್ಮಾಪಕರಿಗೆ ಅಂತ ಟ್ರೈಂಗ್ ಮಾಡಿ ಲೆವೆಲ್. ಇದಕ್ಕೆ ಸಹಕಾರ ಕೊಡಬೇಕಾಗಿದೆ ಯಾವ್ದು, ನೀವು ನನ್ನ ಅಣ್ಣ ತಮ್ಮದಿರು ನೀವು. I love you man. ದಯಮಾಡಿ ಸಹಾಯ ಮಾಡಿ ನಮಗೆ, ನಮ್ಮ ಉದ್ಯಮಕ್ಕೆ ಸಹಾಯ ಮಾಡಿ. ನಾವೆಲ್ಲ ಸುಮಾರು ವರ್ಷ ಮೆರೆದಾಯಿತು, ಮುಂದಿನ ಮಕ್ಕಳು ಮೆರೀಲಪ್ಪ, ಆಶೀರ್ವಾದ ಮಾಡಿ. ಎಲ್ಲರ ಪಿಕ್ಚರ್ ಓಡಿದ್ರೆ ತಾನೆ ಎಷ್ಟು ಜನ ಮಕ್ಕಳಿಗೆ ಆಸೆ ಇದೆ ಅಲ್ವಾ, ನಾನು ಆ್ಯಕ್ಟರ್ ಆಗಬೇಕು, ಕ್ಯಾಮ್ರಾಮನ್ ಆಗಬೇಕು, ಡೈರೆಕ್ಟರ್ ಆಗಬೇಕು. ನೀವೆಲ್ಲ ಸಹಾಯ ಮಾಡಿದ್ರೆ ಅಂಥವರೆಲ್ಲ ಬರ್ತಾರೆ, ಇಲ್ಲ ಅಂದರೆ ಕಷ್ಟ ಇದೆ. ಹಾಗಾಗಿ it's my prayer. Thank you so much. ಅವನ್ನ ತೋರ್ಸಂಗಿಲ್ಲ, ನಾಳೆ ಹನ್ನೊಂದು ಗಂಟೆಗೆ ಅವನ್ನ ಪ್ರೊಡ್ಯೂಸ್ ಮಾಡಿ ಕೋರ್ಟ್ಗೆಲ್ಲ ಮಾಡ್ತಾರೆ. ಇನ್ನು ಮಿಕ್ಕಿದ್ದು ಯಾರ್ಯಾರು ಇದ್ದಾರೆ, they have taken it as a challenge. ನಾವು ಹೋಮ್ ಮಿನಿಸ್ಟರ್ನು ಮೀಟ್ ಮಾಡ್ತಾ ಇದ್ದೀವಿ, ಚೀಫ್ ಮಿನಿಸ್ಟರ್ನು ಮೀಟ್ ಮಾಡ್ತೀವಿ. ನಮ್ಮ ಉದ್ಯಮನ ಕೂಡ ಜಾಯ್ನ್ ಆಗ್ತಾರೆ ನಾಳೆ ಎಲ್ಲರೂ, ಎಲ್ಲ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸು ಎಲ್ಲರೂ ಬರ್ತಾರೆ. Make it a big issue. ಇದನ್ನು ತಗೊಂಡೋಗ್ತೀವಿ, ಎಲ್ಲಿವರೆಗೂ ಆಗ್ತದೆ ಅಲ್ಲಿವರೆಗೂ ತಗೊಂಡೋಗ್ತೀವಿ, ಕಾನೂನು ಜೊತೆಗೆ ಹೋಗ್ತೀವಿ.
ಸೊ ಒಂದು ಲಾಸ್ಟು ರಿಕ್ವೆಸ್ಟ್ ಮಾಡಿ ನನ್ನ ಮಾತು ಮುಗಿಸ್ತೀನಿ. ದಯಮಾಡಿ ಯಾರ್ಯಾರು ಮಾಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, ದಯಮಾಡಿ ಇಲ್ಲಿಗೆ ಎಂಡ್ ಮಾಡಿ. ತುಂಬ ದೂರದವರೆಗೂ ಬರ್ತೀವಿ ನಾವು. ನಮಸ್ಕಾರ, thank you. ನನ್ನ ಮಾತು ಕೇಳಿದ ಎಲ್ಲರಿಗೂ ಧನ್ಯವಾದ. ನಮಸ್ಕಾರ, ಲವ್ you.
No ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.